ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ವ್ಯಾಪ್ತಿಯ ಸೂರ್ಯಸಿಟಿ ಮೊದಲನೇ ಹಂತದಲ್ಲಿರುವ ಶ್ರೀಯುತರಾದ ಹರೀಶ್ ಮತ್ತು ಸಿಂಧುರವರ ಮಾಲೀಕತ್ವದ ಮೈತ್ರೇಯ ಕನ್ಸ್ಟ್ರಕ್ಷನ್ ಕಚೇರಿಯಲ್ಲಿ ಐದನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಇನ್ನು ಮೈತ್ರೇಯ ಕನ್ಸ್ಟ್ರಕ್ಷನ್ ಮಾಲೀಕರಾದ ಹರೀಶ್ ಮತ್ತು ಸಿಂಧುರವರು ಕಳೆದ 5 ವರ್ಷಗಳಿಂದ ಸಾರ್ವಜನಿಕರಿಗೆ ಉತ್ತಮವಾದ ಸೇವೆಯನ್ನು ನೀಡುತ್ತಿದ್ದು ಅವರು ಮತ್ತಷ್ಟು ಪ್ರಗತಿ ಕಾಣಲಿ ಎಂದು ಗಣ್ಯರು ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಗಣ್ಯರು ಮೈತ್ರೇಯ ಕನ್ಸ್ಟ್ರಕ್ಷನ್ ಮಾಲೀಕರಾದ ಹರೀಶ್ ಮತ್ತು ಸಿಂಧುರವರು ಸನ್ಮಾನಿಸಿದರು. ಇನ್ನು ಈ ವೇಳೆ ಮೈತ್ರೇಯ ಕನ್ಸ್ಟ್ರಕ್ಷನ್ ಮಾಲೀಕರಾದ ಹರೀಶ್ ರವರು ಮಾತನಾಡಿ, ಸ್ವಂತ ಮನೆ ಇರಬೇಕು ಎಂಬುದು ಪ್ರತಿಯೊಬ್ಬರ ಕನಸಾಗಿದ್ದು ಅವರ ಕನಸನ್ನು ನನಸು ಮಾಡುವ ನಿಟ್ಟಿನಲ್ಲಿ ಕಳೆದ 15 ವರ್ಷಗಳಿಂದ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿದ್ದೇನೆ ಎಂದರು. ಕಡಿಮೆ ಬೆಲೆಯಲ್ಲಿ ಹೊಸ ತಂತ್ರಜ್ಞಾನವನ್ನು ಬಳಸಿ ಸಾರ್ವಜನಿಕರಿಗೆ ಗುಣಮಟ್ಟದ ಮತ್ತು ವಾಸ್ತುವಿನ ಪ್ರಕಾರ ಮನೆಯನ್ನು ಕಟ್ಟಿಕೊಡಬೇಕು ನನ್ನ ಕನಸಾಗಿದ್ದು ಅದರಂತೆ ಈಗಾಗಲೇ ನನ್ನ ಕೈಲಾದ ಮಟ್ಟಿಗೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತಿದ್ದು, ಜೊತೆಗೆ ಪ್ರತಿಯೊಬ್ಬರಿಗೂ ಸೂರು ಸಿಗಬೇಕು, ಪ್ರತಿಯೊಬ್ಬರೂ ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕು ಎಂಬುವ ದೃಷ್ಟಿಕೋನದಲ್ಲಿ ನನ್ನ ಕೈಲಾದ ಮಟ್ಟಿಗೆ ನಾವು ಸಮಾಜ ಸೇವೆಯನ್ನು ಮಾಡುತ್ತಿದ್ದು, ತಾಲೂಕಿನ ಜನತೆ ಒಮ್ಮೆ ನಮ್ಮ ಕಚೇರಿಗೆ ಭೇಟಿ ನೀಡಿ ನಮ್ಮನ್ನು ಪ್ರೋತ್ಸಾಹಿಸಿ ಎಂದು ಹರೀಶ್ ರವರು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸಕ್ಕಿ ಶ್ಯಾಮು, ಡಾಕ್ಟರ್ ಶಿವಕುಮಾರ್, ಜಿಗಣಿ ವಿನೋದ್, ಅತ್ತಿಬೆಲೆ ಗಣೇಶ್, ಸಿಂಗೇನ ಅಗ್ರಹಾರ ಗೌರೀಶ್, ಜಯರಾಮ್ ಸರ್ಜಾ, ವಕೀಲರಾದ ಆನಂದ್ ಚಕ್ರವರ್ತಿ, ಪುರುಷೋತ್ತಮ್, ಮಹೇಶ್ ದಾಸ್, ರಾವಣ, ಮುತ್ತನಾಲೂರು ಮುನಿರಾಜು, ಹಿಲಲಿಗೆ ಜಗನ್ನಾಥ್ ರೆಡ್ಡಿ, ಬಂಡಾಪುರ ರಮೇಶ್, ಪ್ರೊಫೆಸರ್ ಶ್ರೀನಿವಾಸ್ ಮೂರ್ತಿ, ಮುರಳಿ ಮೋಹನ್ ಕಟ್ಟಿ, ಜಿಗಣಿ ರಾಮಕೃಷ್ಣ, ವಿಜಯರಾಮ್, ಬನಶಂಕರಿ ರಮೇಶ್, ಗುಡ್ಡಹಟ್ಟಿ ರಾಮಸ್ವಾಮಿ, ಬಂಡಾಪುರ ಮಾಕಾಳಪ್ಪ ಸ್ವಾಮಿಗಳು, ಹೆಬ್ಗೋಡಿ ಮುನಿರಾಜು, ಬಿಎಂಎಸ್ ಮಂಜಣ್ಣ, ಗೋವಿಂದ ಶೆಟ್ಟಿಪಾಳ್ಯ ಮೂರ್ತಿ, ಸುರೇಶ್ ಪೊತ್ತ, ದೇವನಹಳ್ಳಿ ಲೋಕೇಶ್, ಮಡಿವಾಳ ವೆಂಕಟಸ್ವಾಮಿ ಮತ್ತಿತರರು ಹಾಜರಿದ್ದರು.
Tassa Namo tassa bhagavato arahato bhagavato arahato samma start ಮಾಡ್ತಾ ಇದ್ವಿ. ಸೊ ಧಮ್ಮದ ಮಾರ್ಗದಲ್ಲೇ ಎಲ್ಲರೂ ಸಂತುಷ್ಟಿ ಆಗಿರ್ತಾರೆ. ಧಮ್ಮದ ಮಾರ್ಗದಲ್ಲಿ ವಿರಾಗ, ನಿರೋಧ, ನಿಬ್ಬಾನ. ವಿರಾಗ, ವೈರಾಗ್ಯ ಎಲ್ಲರಿಗಿಂತ ಒಳ್ಳೆ ಧಮ್ಮ ಈ ಲೋಕದಲ್ಲಿ. ಸಂಕಟ ಧಮ್ಮದಲ್ಲೇ ಊಟ, ತಿಂಡಿ, ಲೈಟು, ಕ್ಯಾಂಡಲ್ ಇರ್ತಾವೆ. ವಿರಾಗ, ನಿರೋಧ, ನಿಬ್ಬಾನ ಅಂತ ಹೇಳ್ತಾರೆ. ಅದಕ್ಕೆ ನಾವು ಈಗ ಬುದ್ಧರು ಚಾಂಟಿಂಗ್ ಮಾಡ್ತೀವಿ, ಪೂಜೆ ಮಾಡ್ತೀವಿ. ಅದು ಒಂದು ತಿಳುವಳಿಕೆಯಿಂದ ನಮ್ಮದು ಕಾಯ ಅನಿತ್ಯವಾಗಿದೆ, ಇದು ಹೂವು ಇಟ್ಟಿದ್ದು ಬಾಡಿ ಹೋಗ್ತಿದೆ, ಇದು ಲೈಟ್ ಕ್ಯಾಂಡಲ್ ಹಚ್ಚಿದ್ದು ಹೋಗ್ಬಿಡ್ತದೆ ಅಂದರೆ ನಾವು ಅನಿಮಿತ್ತ ಭಾವನೆ ಬೆಳೆಸ್ಕೊಳ್ತೀವಿ. ಧಮ್ಮದ ಮಾರ್ಗದಲ್ಲಿ ನಾವು ಪಾಲನೆ ಮಾಡ್ತೀವಿ ಅಂತ, ಪುಣ್ಯ ಕಾರ್ಯ ಮಾಡ್ತಾ ಇದ್ದೀವಿ ಅಂತ. ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಇತಿಪಿಸೋ ಭಗವಾ ಅರಹಂ ಸಮ್ಮಾ ಸಂಬುದ್ಧೋ ವಿದ್ಯಾಚರಣ ಸಂಪನ್ನೋ ಸುಗತೋ ಲೋಕವಿದೋ ಅನುತ್ತರೋ ಪುರಿಸ ಧಮ್ಮ ಸಾರಥಿ ಸತ್ತಾ ದೇವ ಮನುಸ್ಸಾನಾಂ ಬುದ್ಧೋ ಭಗವಾತಿ. ನಮೋ ತಸ್ಸ ಸಮ್ಮಾ ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಂ ನಮಾಮಿ. ಎರಡು ಕೈಲಾಕಿ, ಎರಡು ಕೈ. ಧಮ್ಮಂ ನಮಾಮಿ, ಸಂಘಂ ನಮಾಮಿ. ಸಾಧು ಸಾಧು ಸಾಧು. ತಿಸ್ರನೇನ ಸದ್ದಿಂ ಪಂಚಶೀಲಂ ಧಮ್ಮಂ ಯಾಚಾಮಿ. ಅನುಗ್ಗಹಂ ಕತ್ವಾ ಸೀಲಂ ದೇತಾಮಿ ಬಂತೆ. ದ್ವಿತೀಯಂಪಿ ಓಕಾಸ ಅಹಂ ಬಂತೆ ತಿಸ್ರನೇನ ಸದ್ದಿಂ ಪಂಚಶೀಲಂ ಧಮ್ಮಂ ಯಾಚಾಮಿ. ಅನುಗ್ಗಹಂ ಕತ್ವಾ ಸೀಲಂ.
ಅದು ಎಲ್ಲ ತಲೆಯಲ್ಲಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಕ್ವಾಲಿಟಿ ಅನ್ನೋದು ಕೊಟ್ಟರೆ ಬಿಸ್ನೆಸ್ಸು ನ್ಯಾಷನಲ್ ಅಲ್ಲ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಹೋಗ್ಬೋದು. ಅದು ನಮ್ಮ ಹರೀಶ್ ಅವ್ರ ತಲೆಯಲ್ಲಿದೆ ಕ್ವಾಲಿಟಿ ಅನ್ನೋದು. ಹಾಗಾಗಿ ಅದನ್ನು ಬೆಸ್ಟ್ ಕೊಟ್ಕೊಳ್ತಾ ಹೋದರೆ ಮುಂದಿನ ದಿನಗಳಲ್ಲಿ ತುಂಬ ದೊಡ್ಡ ಮಟ್ಟಕ್ಕೆ ಬೆಳೀತಾರೆ. ಇದು ಐದನೇ ವರ್ಷ, ಇನ್ನೂ 50 ವರ್ಷ, 400 ವರ್ಷನೂ ಬೆಳೀತಾ ಹೋಗಲಿ, ತುಂಬ ದೊಡ್ಡ ಮಟ್ಟಕ್ಕೆ ಬೆಳೀತಾ ಹೋಗಲಿ. ಬುದ್ಧ, ಬಸವ, ಅಂಬೇಡ್ಕರ್ ಅವರ ಒಂದು ಆಶೀರ್ವಾದ ನಮ್ಮ ಹರೀಶು ಮತ್ತು ಹರೀಶ್ ಅವ್ರ ಫ್ಯಾಮಿಲಿ ಮತ್ತು ಅವ್ರ ಟೀಮ್ ಮೇಲೆ ಇರಲಿ ಅಂತ ಆಶಿಸ್ತೇನೆ.
ಮೈತ್ರೇಯ ಕನ್ಸ್ಟ್ರಕ್ಷನ್ 5 ವರ್ಷ ಪೂರೈಕೆ ಮಾಡಿದೆ ಸಕ್ಸಸ್ಫುಲ್ ಆಗಿ. ಹರೀಶ್ ಮತ್ತು ಅವರ ತಂಡಕ್ಕೆ ಶುಭಾಶಯಗಳನ್ನ ಕೋರ್ತೇನೆ. ಅವಕಾಶ ಸಿಕ್ಕಿದ್ರೆ ಎಲ್ಲ ಕ್ಷೇತ್ರಗಳಲ್ಲೂ ಮುಂದೆ ಬರಲಿಕ್ಕೆ ಇದೊಂದು ಸಾಕ್ಷಿಯಾಗಿದೆ. ಹಾಗಾಗಿ ಹೆಚ್ಚಿನ ಯುವ ಸಮುದಾಯ ಬಿಸ್ನೆಸ್ಗಳಲ್ಲಿ ತೊಡ್ಕೊಳ್ಳಿ ಮತ್ತು ಯಾರೆಲ್ಲ ಪ್ರೊಫೆಷ್ನಲ್ ಆಗಿ ಓದಿದ್ದಾರೆ, ಪ್ರೊಫೆಷ್ನಲ್ ಕೋರ್ಸ್ಗಳನ್ನ ತಗೊಂಡಿದ್ದಾರೆ, ಅವರೆಲ್ಲರಿಗೂ ಹರೀಶ್ ಅವರೊಂದು ಒಂಥರ ಒಂದು ರೀತಿಯ ಮಾದರಿಯಾಗಿದ್ದಾರೆ. ಹಾಗಾಗಿ ಇನ್ನೂ ಹೆಚ್ಚಿನ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಮಾಡಲಿ, ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಿ ಇಡೀ ದೇಶಕ್ಕೆ ಮತ್ತು ಸಮುದಾಯಕ್ಕೆ ಹೆಸರು ತರಲಿ ಅಂತ ನಾನು ಆಶಿಸ್ತೇನೆ.
ಒಬ್ಬ ಯಶಸ್ವಿ ಇಂಜಿನಿಯರ್ ಹರೀಶ್ ಬಂಡಾಪುರ ಮೈತ್ರೇಯರವರು ಈಗ 5ನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಸಂತೋಷಕರವಾಗಿರ್ತಕ್ಕಂಥ ವಿಷಯ. ಈ ಕಾಲಕ್ಕೆ ಯಾವ ರೀತಿಯಾಗಿರ್ತಕ್ಕಂಥ ವಿನ್ಯಾಸ ಬೇಕು, ಯಾವ ರೀತಿಯಾಗಿರ್ತಕ್ಕಂಥ ಕಟ್ಟಡಗಳು ಬೇಕು ಅಂತಕ್ಕಂಥದ್ದನ್ನು ತುಂಬ ರಚನಾತ್ಮಕವಾಗಿ, ತುಂಬ ಅಪ್ಡೇಟ್ ಆಗಿ ಈ ಒಂದು ಮೈತ್ರೇಯ ಕನ್ಸ್ಟ್ರಕ್ಷನ್ ಈ ಸೊಸೈಟಿಗೆ ರೀಚ್ ಆಗ್ತಾ ಇದೆ. ಅದರ ಜೊತೆಗೆ ಸುಸಜ್ಜಿತವಾಗಿರ್ತಕ್ಕಂಥ ಟೀಮ್ ಇದೆ. ಆ ಡಿಸೈನಿಂದ ಹಿಡಿದು ವಿನ್ಯಾಸ ಮಾಡ್ತಕ್ಕಂಥ ಎಲ್ಲ ಕೆಲಸಗಳಲ್ಲೂ ಸಹ ನುರಿತ ಇಂಜಿನಿಯರ್ಸ್ ಇದ್ದಾರೆ. ಈಗಾಗಲೇ ಸುಮಾರು ಬಿಲ್ಡಿಂಗ್ಗಳನ್ನು ಸಹ ರಚನೆ ಮಾಡಿದ್ದಾರೆ. ಅದರ ಜೊತೆಗೆ ಜನಮನದಲ್ಲಿ ನಿಂತ್ಕೋಬೇಕಾಗಿರ್ತಕ್ಕಂಥ ಒಂದು ಕಟ್ಟಡಗಳು ನಿರ್ಮಾಣ ಆಗಿದೆ. ನಿಜವಾಗ್ಲೂ ಮನುಷ್ಯನಿಗೆ ಮನೆ ಅಂತಕ್ಕಂಥದ್ದು ತುಂಬ ಕನಸಿನ ವಿಷಯ ಆಗಿದೆ. ಸೊ ಅಂಥ ಕನಸಿನ ವಿಷಯನ ಮೈತ್ರೇಯ ಕನ್ಸ್ಟ್ರಕ್ಷನ್ ನನಸು ಮಾಡ್ತಾ ಇದೆ. ಅದು ಯಾವ ರೀತಿ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿಗೆ ಯಾವ ಯಾವ ರೀತಿ ಅವನು ಇಷ್ಟಪಡ್ತಾನೆ. ಈಗ ಅದು ಆನೇಕಲ್ ತಾಲೂಕಲ್ಲಿ ಅಂತ ಹೇಳಿದ್ರೆ ತುಂಬ ಡೆವಲಪ್ಮೆಂಟ್ ಆಗ್ತಾ ಇರ್ತಕ್ಕಂಥ ಏರಿಯಾ. ಈ ಏರಿಯಾದಲ್ಲಿ ಮನೆಗಳಂತ ಹೇಳಿದ್ರೆ ಒಂದು ಮನೆಗಿಂತ ಇನ್ನೊಂದು ಮನೆ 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 ನೋಡ್ತಾ ಇದ್ರೆ ಅದು ನಮಗೆ ತುಂಬ ಕುತೂಹಲ ಇದೆ. ಸೊ ಆ ನಿಟ್ಟಿನಲ್ಲಿ ಮೈತ್ರೇಯ ಕನ್ಸ್ಟ್ರಕ್ಷನ್ ಏನು ಮಾಡ್ತಾ ಇದೆ ಅಂತ ಹೇಳಿದ್ರೆ, ಈ ಗ್ರಾಹಕರಿಗೆ ಅಥವಾ ವಾಸ ಮಾಡ್ತಕ್ಕಂಥ ನಿವಾಸಿಗಳಿಗೆ ಯಾವ ರೀತಿಯಾಗಿರ್ತಕ್ಕಂಥ ಒಂದು ನಿವೇಶನ ಬೇಕಿದೆ ಅಂತಕ್ಕಂಥದ್ದನ್ನು ತುಂಬ ಸೈಂಟಿಫಿಕ್ ಆಗಿ, ಹೆಚ್ಚು ಕಡಿಮೆ ಹೇಳ್ಬೇಕಂತ ಹೇಳಿದ್ರೆ ಒಂದು ಸಂಶೋಧನಾ ರೀತಿಯಲ್ಲಿ ಈ ಒಂದು ಕಟ್ಟಡಗಳನ್ನ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥದ್ದು ಹೆಮ್ಮೆಯ ವಿಷಯ. ಸೊ ಇದು ಒಬ್ಬ ವಿದ್ಯಾರ್ಥಿ ದೆಸೆಯಿಂದಲೂ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕಂತಕ್ಕಂಥ ನಿಟ್ಟಿನಲ್ಲಿ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಕನಸನ್ನು ಇಟ್ಕೊಂಡು ಬಂದಿರತಕ್ಕಂಥ ಸೋದರರಾಗಿರ್ತಕ್ಕಂಥ ಹರೀಶ್ ಅವರು ಇವತ್ತು ಒಂದು ಯಶಸ್ವಿ ಇಂಜಿನಿಯರ್ ಅಂತ ಹೇಳ್ಕೊಳ್ಳೋದಕ್ಕೆ ನನಗಂತೂ ತುಂಬ ಹೆಮ್ಮೆ ಇದೆ. ಸೊ ಅವರ ಕನಸು ನನಸಾಗಲಿ, ಇನ್ನೂ ಉತ್ತಮ ಮಟ್ಟಕ್ಕೆ ಹೋಗಲಿ ಮತ್ತು ಸೂರಿಲ್ಲದೆ ಇರ್ತಕ್ಕಂಥ ಅನೇಕ ಜನಗಳಿಗೆ ಸೂರು ಸಿಗ್ತಕ್ಕಂಥ ಒಂದು ಆಶ್ರಯನ ಈ ಒಂದು ಮೈತ್ರೇಯ ಕನ್ಸ್ಟ್ರಕ್ಷನ್ ನೀಡಲಿ ಅಂತ ಹೇಳಿ ಶುಭ ಹಾರೈಸ್ತೀನಿ. ಜೈ ಹಿಂದ್.
ನನ್ನ ಪ್ರೀತಿಯ ಸಹೋದರ ವೆಂಕಟಸ್ವಾಮಿ ಅವರ ಒಡ ಹುಟ್ಟಿದ ಸಹೋದರ ಹರೀಶ್ ಮೈತ್ರಿ ಕನ್ಸ್ಟ್ರಕ್ಷನ್ ಭಾಳ ವರ್ಷಗಳಿಂದ ಮಾಡ್ಕೊಂಡು ಬರ್ತಾಯಿದ್ದಾರೆ. ಇವತ್ತು ಸೂರ್ಯ ಸಿಟಿಯಲ್ಲಿ ಹೊಸದಾಗಿ ಕಚೇರಿಯನ್ನು ಮಾಡಿದ್ದಾರೆ. ನಿಜವಾಗ್ಲೂ ನನಗೆ ಭಾಳ ಸಂತೋಷ ಆಗುತ್ತೆ. ಯಾಕಂತೇಳಿದ್ರೆ ಮನುಷ್ಯ ಬೆಳೀತಾ ಹೋಗಬೇಕು. ಆ ಬೆಳೆಯೋ ಒಂದು ಲಕ್ಷಣ ನಾನು ನನ್ನ ಹರೀಶಲ್ಲಿ ನೋಡಿದೆ. ಮೈತ್ರಿ ಕನ್ಸ್ಟ್ರಕ್ಷನ್ ಅಂತ ಒಂದು ನೂತನವಾಗಿ ಒಳ್ಳೊಳ್ಳೆ ಪ್ರಾಜೆಕ್ಟ್ ಮಾಡ್ತಾಯಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಈ ಭಾಗದಲ್ಲಿರ್ತಕ್ಕಂಥ ಸೂರ್ಯ ಸಿಟಿ, ಚಂದಾಪುರ, ಬೊಮ್ಮಸಂದ್ರ ಈ ಲೋಕಲ್ ಏನಿದೆಯೋ ಒಳ್ಳೆಯ ಕನ್ಸ್ಟ್ರಕ್ಷನ್ ಮಾಡಿಕೊಡ್ತಾರೆ. ದಯವಿಟ್ಟು ಅವ್ರನ್ನ ಮೀಟ್ ಮಾಡಿ. ಒಳ್ಳೆಯ ಹುಡುಗ, ಭಾಳ ಸಭ್ಯತೆ ಇರ್ತಂಥ ವ್ಯಕ್ತಿ, ಭಾಳ ಡಿಸಿಪ್ಲಿನ್ ಹುಡುಗ. ಬುದ್ಧ, ಬಸವ, ಅಂಬೇಡ್ಕರ್ ಸಾಹೇಬರ ಅನುಯಾಯಿಗಳು ತತ್ವಗಳನ್ನು ಬೆಳೆಸ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿ ಹರೀಶ. ಅಂದರೆ ಮೈತ್ರಿ ಕನ್ಸ್ಟ್ರಕ್ಷನ್ನು ಅನೇಕ ಈಗಾಗಲೇ ಒಂದು ನಾನು ಕೇಳ್ಪಟ್ಟೆ, 8ರಿಂದ 10 ಪ್ರಾಜೆಕ್ಟ್ ನಡೀತಾ ಇದೆ. ಮುಂದಿನ ದಿನದಲ್ಲಿ ಈ 10 ಪ್ರಾಜೆಕ್ಟ್ ಏನಿದೆ, 100 ಪ್ರಾಜೆಕ್ಟ್ ಆಗಲಿ, 1000 ಪ್ರಾಜೆಕ್ಟ್ ಆಗಲಿ, ಆತ ಚೆನ್ನಾಗಿ ಬೆಳೀಲಿ. ಆತನಿಗೆ ಯಾವಾಗಲೂ ನಮ್ಮ ವಿಶಸ್ ಇರುತ್ತೆ. ಮತ್ತು ಈ ತಾಲೂಕಿನ ಎಲ್ಲ ಗೌರವಾನ್ವಿತ ಯಾರೇ ಕನ್ಸ್ಟ್ರಕ್ಷನ್ ಮಾಡಿದ್ರು ಇಲ್ಲಿ ಒಮ್ಮೆ ಭೇಟಿ ಕೊಡಿ. ಒಳ್ಳೆಯ ಹುಡುಗ, ಮುಂದಿನ ದಿನದಲ್ಲಿ ಇನ್ನೂ ಚೆನ್ನಾಗಿ ಬೆಳೀತಾನೆ ಅಂತ ಈಗಲೇ ಗೊತ್ತಾಗ್ತಾಯಿದೆ. ಹಾಗಾಗಿ ಅವರ ಒಂದು ಸಾರಿ ಅವ್ರನ್ನ ಮೀಟ್ ಮಾಡಿ, ನಿಮ್ಮ ಮನೇದು ಏನಾದರೂ ಕನ್ಸ್ಟ್ರಕ್ಷನ್ ಇದ್ದರೆ ಅವರಿಗೆ ಸಂಪರ್ಕಿಸಿ, ಚೆನ್ನಾಗಿ ಮಾಡಿಕೊಡ್ತಾರೆ. ಭಾಳ ಸಂಸ್ಕಾರ ಇರ್ತಕ್ಕಂಥ ವ್ಯಕ್ತಿ, ಡಿಸಿಪ್ಲಿನ್ ಹುಡುಗ. ಹೆಚ್ಚಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಅವರಿಗೆ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಮ್ಮೆಲ್ಲ ಬ್ಲೂಮ್ TV ಮತ್ತು ನಮ್ಮ ಸೂರ್ಯೋದಯ, ನಮ್ಮ ವಿಶೇಷವಾಗಿ ನಮ್ಮ ಗುರುಗಳಾದಂಥ ನಮ್ಮ ಅವರು ಆಶೀರ್ವಾದನೂ ಅವರಿಗೆ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಇವತ್ತು ನಮ್ಮ ಹರೀಶ್ ಅವರು ಚಂದಾಪುರದಲ್ಲಿ ನೂತನ ಶಾಖೆಯನ್ನು Maitri construction civil building work ಅಂದ್ಬಿಟ್ಟು ಓಪನ್ ಮಾಡಿದ್ದಾರೆ. ಭಗವಂತ ಅವರಿಗೆ ಎಲ್ಲ ರೀತಿ ಆಶೀರ್ವಾದವನ್ನು ಕೊಡಲಿ. ಇನ್ನು ಮುಂದಿನಲ್ಲಿ ಹೆಚ್ಚು ಹೆಚ್ಚು ಪ್ರಾಜೆಕ್ಟನ್ನು ಬರ್ತಾ ಅವ್ರು ಇನ್ನಷ್ಟು ಹೆಚ್ಚು ಬೆಳೀಲಿ ಎಂದು ಅವ್ರನ್ನ ಆಶಿಸ್ತೇನೆ.
ನನ್ನ ಸಹೋದರ ತಮ್ಮ ಹರೀಶ್ ಮತ್ತು ನಮ್ಮ ನಾದಿನಿ ಸಿಂಧೂರವರು ತುಂಬ ಶ್ರಮಪಟ್ಟು ಏನು ಸತತ 5 ವರ್ಷಗಳಿಂದ ತುಂಬ ಕಷ್ಟ ನೋವು ನಲಿವುಗಳನ್ನು ಬೆಂದು ಇವತ್ತೇನು ತಮ್ಮ ಶ್ರಮಕ್ಕೆ ಏನು ಪ್ರತಿಫಲ, ಕಾಯಕವೇ ಕೈಲಾಸ ಅಂತ ನಮ್ಮ ಹಿರಿಯರು ಏನು ಹೇಳಿದ್ದಾರೆ, ಆ ರೀತಿ ಶ್ರಮಪಟ್ಟು ಏನು ಗುರು ಹಿರಿಯರ ಆಶೀರ್ವಾದಗಳಿಂದ ಅವರ ಮಾತುಗಳನ್ನು ಮಾರ್ಗದರ್ಶನದಿಂದ ಹಿರಿಯರ ಮಾರ್ಗದರ್ಶನದಲ್ಲಿ ನಡ್ಕೊಂಡ್ಬಂದು ಇವತ್ತೇನು 5ನೇ ವರ್ಷದ ಅವರ ಶ್ರಮಕ್ಕೆ ತಕ್ಕ ಫಲ ಇವತ್ತು ಏನು ಈ ಕಚೇರಿಯನ್ನು ಏನು ಉದ್ಘಾಟನೆಯನ್ನು ಮಾಡಿ ಇವತ್ತು ಅನೇಕ ಗಣ್ಯಮಾನ್ಯರು ಬಂದು ಅವರಿಗೆ ಶುಭವನ್ನು ಹಾರೈಸಿದ್ದಾರೆ. ಏನು ಮೈತ್ರಿಯ ಕನ್ಸ್ಟ್ರಕ್ಷನ್ ಅಂದರೆ ಒಂದು ಕ್ವಾಲಿಟಿ, ಮೇಯ್ನ್ ಕ್ವಾಲಿಟಿ ಬೇಸಿಕನ್ನು ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ. ಏನು ನಮ್ಮ ಆನೇಕಲ್ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳು ಏನು ಕೇಳ್ಕೊಳ್ತೀನಿ ಅಂದರೆ, ನಿಮಗೆ ಉನ್ನತವಾದಂಥ ವಿನ್ಯಾಸವಾದಂಥ ಏನು ಆಧುನಿಕ ಈ ಯುಗಕ್ಕೆ ತಕ್ಕವಾಗಿ ಮತ್ತು ವಾಸ್ತು ಪ್ರಕಾರವಾಗಿ ತಮ್ಮ ಇಷ್ಟದ ಪ್ರಕಾರವಾಗಿ ನಾವು ಮನೆಗಳನ್ನು ನಿರ್ಮಾಣ ಮಾಡಿಕೊಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ನಾಗರಿಕ ಬಂಧುಗಳು ನಿಮಗೇನೇನು ಹೊಸ ಮನೆ ವಿನ್ಯಾಸ ಆಗಲಿ, ಕಟ್ಟಡ ನಿರ್ಮಾಣ ಆಗೋದ್ರಲ್ಲಿ ಯಾವುದೇ ರೀತಿಯ ನಿಮಗೆ ಡಿಸೈನ್ ಬೇಕಾಗಿದ್ರೂ ನಮ್ಮ ಮೈತ್ರಿ ಕನ್ಸ್ಟ್ರಕ್ಷನನ್ನು ಸಂಪರ್ಕಿಸಿ ನಿಮಗೇನು ಒಳ್ಳೆಯ ರೀತಿಯಲ್ಲಿ ಮನೆಗಳನ್ನು ನಿರ್ಮಾಣ ಮಾಡಿಕೊಡೋದ್ರಲ್ಲಿ ನಾವು ಇರ್ತೀವಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಏನು ಬಂದು ಆಶೀರ್ವಾದ ಮಾಡ್ತಂತ ನಮ್ಮ ಗುರು ಹಿರಿಯರಿಗೂ ಎಲ್ಲ ನನ್ನ ಸ್ನೇಹಿತರಿಗೂ ಆನೇಕಲ್ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೂ ತುಂಬ ಹೃದಯದ ಅನಂತ ಧನ್ಯವಾದಗಳನ್ನು.
ಸಹೋದರ ಹರೀಶ್ ರವರು ಈ ದಿನ ಮೈತ್ರೇಯ ಕನ್ಸ್ಟ್ರಕ್ಷನ್ನ 5ನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಮೊದಲಿಗೆ ಅವರಿಗೆ ನಾನು ಶುಭವನ್ನು ಕೋರ್ತೇನೆ. ಹರೀಶ್ ನಾನು ನೋಡ್ದಂಗೆ ವಿದ್ಯಾರ್ಥಿ ಜೀವನದಿಂದಲೇ ನನಗೆ ಪರಿಚಿತ. ವಿದ್ಯಾರ್ಥಿಯಾಗಿದ್ದಾಗ ಸದಾ ಕ್ರಿಯಾಶೀಲವಾಗಿರ್ತಾ ಇದ್ದ. ಏನಾದರೂ ಒಂದು ಹೊಸದನ್ನು ಮಾಡಬೇಕು ಅನ್ನುವಂತಹ ಮನಸ್ಸಿದ್ದಂತಹ ವಿದ್ಯಾರ್ಥಿ ಹರೀಶ್. ತಾನು ವಿದ್ಯಾಭ್ಯಾಸ ಮಾಡ್ತಾ ಇರಬೇಕಾದ್ರೇ ನಾನೊಂದು ಕಂಪನಿಯನ್ನು ನಡೆಸಬೇಕು, ಒಂದು ಕನ್ಸ್ಟ್ರಕ್ಷನ್ ಫೀಲ್ಡ್ಗೆ ಹೋಗ್ಬೇಕು ಅಂತ ಸದಾ ಬಯಸ್ತಾ ಇದ್ದ. ನಾನು ಒಂದಷ್ಟು ಜನರಿಗೆ ಉದ್ಯೋಗವನ್ನು ಕಲ್ಪಿಸ್ಬೇಕು ಅನ್ನೋ ಒಂದು ಮನೋಭಾವ ಇತ್ತಲ್ಲ, ಅದು ಅವನ್ನ ಸದಾ ಕಾಡ್ತಾ ಇತ್ತು. ಆ ಒಂದು ನಿಟ್ಟಿನಲ್ಲಿ ಕಳೆದ 5 ವರ್ಷಗಳಿಂದ ಆನೇಕಲ್ನಲ್ಲಿ ಒಂದು ಸಣ್ಣ ಕೊಠಡಿಯಲ್ಲಿ ಮೈತ್ರೇಯ ಕನ್ಸ್ಟ್ರಕ್ಷನ್ ಪ್ರಾರಂಭವನ್ನು ಮಾಡ್ದ. ಆ ಮೊದಲನೇ ವರ್ಷದ ಕಾರ್ಯಕ್ರಮಕ್ಕೂ ನಾನು ಭಾಗವಹಿಸಿದ್ದೆ, ಶುಭವನ್ನು ಕೋರಿದ್ದೆ. ಕಳೆದ 2-3 ವರ್ಷಗಳಿಗೆ ಗೊತ್ತಾಗ್ತಾ ಇಲ್ಲ, 5 ವರ್ಷದ ಒಂದು ಪಯಣ ಆಗಿದೆ ಅವನ ಈ ಒಂದು ಕಂಪನಿ ನಡೆಸಿದಂತಹ ಪಯಣ. ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. 5ನೇ ವರ್ಷದ ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊಳ್ತಾ ಇರೋದು, ಜೊತೆಗೆ ಒಂದಷ್ಟು ಜನರಿಗೆ ಉದ್ಯೋಗವನ್ನು ಕಲ್ಪಿಸ್ಕೊಡ್ತಾ ಇರ್ತಕ್ಕಂಥದ್ದು, ಪ್ರತಿಯೊಬ್ಬರಿಗೂ ಮನೆ ಅನ್ನೋದೊಂದು ದೊಡ್ಡ ಕನಸು. ಅಂತಹ ಮನೆಯನ್ನು ನಿರ್ಮಾಣ ಮಾಡುವಂತಹ ಒಂದು ಕಂಪನಿಯನ್ನು ನಡೆಸೋದು, ಒಂದು ಕನ್ಸ್ಟ್ರಕ್ಷನ್ ಕಂಪನಿಯನ್ನು ನಡೆಸೋದು ಸುಲಭದ ಮಾತಲ್ಲ. ಈ ಸ್ಪರ್ಧಾತ್ಮಕ ಒಂದು ವಾತಾವರಣದಲ್ಲಿ ನಾನೂ ಸಹ ಇದ್ದೇನೆ, ನನ್ನದು ಕಂಪನಿ ಇದೆ, ನಾನೂ ಸಹ ಎಲ್ಲರ ಜೊತೆಗೆ ನಾನು ಸ್ಪರ್ಧೆಯಲ್ಲಿ ಇಳಿದಿದ್ದೇನೆ ಅನ್ನೋ ಒಂದು ಮನೋಭಾವ ಇರ್ತಕ್ಕಂಥ ಹರೀಶು ಮತ್ತೆ ಹರೀಶ್ನ ಎಲ್ಲ ಸಹೋದ್ಯೋಗಿಗಳು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೀಲಿ ಅಂತ ಆಶಿಸ್ತಾನೆ. ಈ ಮೈತ್ರೇಯ ಕನ್ಸ್ಟ್ರಕ್ಷನ್ ಕಂಪನಿ ಕೇವಲ ಆನೇಕಲ್ಲು, ಚಂದಾಪುರ, ಬೆಂಗಳೂರಿಗೆ ಸೀಮಿತ ಆಗದೆ ಈಗಾಗಲೇ ಹೊಸಕೋಟೆಯಲ್ಲಿ, ಶಿಡ್ಲಘಟ್ಟದಲ್ಲೆಲ್ಲ ಪ್ರಾಜೆಕ್ಟ್ ಮಾಡ್ತಾ ಇದ್ದಾನೆ. ಇನ್ನೂ ಬೆಂಗಳೂರು ಸುತ್ತಮುತ್ತ ಎಲ್ಲ ಕಡೆ ಅವನ ಪ್ರಾಜೆಕ್ಟ್ಗಳು ಮಾಡಲಿ ಮತ್ತು ಇನ್ನೂ ಎತ್ತರಕ್ಕೆ ಬೆಳೀಲಿ, ಆ ಮೂಲಕ ತನ್ನ ಒಳ್ಳೆ ಉದ್ಯಮಿಯಾಗಿ ಗುರುತಿಸ್ಕೊಳ್ಳಿ ಅಂತ ನಾನು ಮತ್ತೊಮ್ಮೆ ಪ್ರೀತಿಯಿಂದ ಹರೀಶ್ ಅವರಿಗೆ ವಂದನೆಗಳನ್ನು ಕೋರ್ತೇನೆ. ಧನ್ಯವಾದಗಳು.
ಮನೆ ಪ್ರತಿಯೊಬ್ಬರ ಕನಸಾಗಿರುತ್ತೆ. ಎಸ್ಪೆಷಲಿ ಮಧ್ಯಮ ವರ್ಗದವರು ಜನಕ್ಕೆ ಏನಾಗುತ್ತೆ ಅಂದರೆ, ಮನೆ ಅನ್ನೋದು ಒಂದು ಎಮೋಷ್ನಲ್ ಕನೆಕ್ಟಿವಿಟಿ ಆಗಿರುತ್ತೆ. ಈ ಕನೆಕ್ಟಿವಿಟಿನ ನಾವು ಹೆಂಗೆ ಫಿಲ್ ಮಾಡೋದು, ಅವ್ರ ಕನಸನ್ನು ಹೆಂಗೆ ನನಸು ಮಾಡೋದು ಅನ್ನೋ ಗುರಿ ಇಟ್ಕೊಂಡು ನಾನು ಒಬ್ಬ ಇಂಜಿನಿಯರ್ ಆಗಿ ಅವರ ನಾಡಿ ಮಿಡಿತ, ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಸತತವಾಗಿ 5 ವರ್ಷ ನನ್ನ ವೃತ್ತಿ ಜೀವನದಲ್ಲಿ 10ನೇ ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ಮೈತ್ರೇಯ ಕನ್ಸ್ಟ್ರಕ್ಷನ್ನ ಪ್ರಾರಂಭಿಸಿ 5 ವರ್ಷಕ್ಕೆ ಬಂದಿದ್ದೀನಿ. ಈ 5 ವರ್ಷದಲ್ಲಿ ಸಾಕಷ್ಟು ಏಳು ಬೀಳು ಮತ್ತು ಟೆಕ್ನಾಲಜಿ ಅಡಾಪ್ಷನ್ ಏನಾಗ್ತಾ ಇದೆ, ಏನು ರಿಯಲ್ ಎಸ್ಟೇಟ್ ಬೂಮ್ ಆಗ್ತಾ ಇದೆ, ಏನು ಮನೆ ಕಟ್ಟೋದ್ರಲ್ಲಿ ಟೆಕ್ನಾಲಜಿ ಏನೇನು ಇಂಪ್ರೂವೈಸ್ ಬರ್ತಾ ಇದೆ, ಹಾಗೆ ಕಾಸ್ಟ್ ಕಟ್ಟಿಂಗ್ ಹೆಂಗೆ ಕನ್ಸ್ಟ್ರಕ್ಷನ್ ಮೆಥಡಲ್ಲಿ, ಹಾಗಾದರೆ ಪ್ರತಿಯೊಬ್ಬ ಒಬ್ಬ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಆಗಿರ್ಬೋದು, ಅವ್ರ ಕಲ್ಪನೆಗಳು ಇಟ್ಕೊಂಡಿರ್ಬೋದು, ಶ್ರೀಮಂತರಿರ್ಬೋದು, ಯಾರಿಗೆ ಹೇಗೆ ಡಿಸೈನ್ ಮಾಡಿಕೊಡ್ಬೇಕು ಮನೆಯನ್ನು. ಆಮೇಲೆ ನಮ್ಮ ಉದ್ದೇಶ ಏನಂದರೆ, ಈ ಮೈತ್ರೇಯ ಕನ್ಸ್ಟ್ರಕ್ಷನ್ ಉದ್ದೇಶ ಏನಂದರೆ, ಪ್ರತಿಯೊಬ್ಬ ಮನೆ ಇಲ್ಲ ಅಂತ ಫೀಲ್ ಮಾಡೋರಿಗೆ ಪ್ರತಿಯೊಂದು ಮನೆಯನ್ನು ತಲುಪಿಸೋದೇ ನಮ್ಮ ಗುರಿಯಾಗಿರುತ್ತೆ. ಇದನ್ನು ಕಮರ್ಷಿಯಲ್ ಆಗಿ ಅಂತ ನಾನು ಯೋಚನೆ ಮಾಡ್ತಾ ಇಲ್ಲ. ಒಬ್ಬ ಭಾವನಾತ್ಮಕವಾಗಿ ಯೋಚನೆ ಮಾಡಿ ಪ್ರತಿಯೊಬ್ಬರು ಒಂದು ಮನೆಯನ್ನು ಎಷ್ಟು ಕಡಿಮೆ ವೆಚ್ಚದಲ್ಲಿ ಇನೋವೇಟಿವ್ ಆಗಿ ಮಾಡ್ಬೋದು ಅದನ್ನೆಲ್ಲ ನಾವು ಪ್ರಯತ್ನ ಪಟ್ಟು ಮಾಡಿದ್ದೀವಿ. ಹಾಗೆ ಈ 5 ವರ್ಷಕ್ಕೆ ಕಾಲಿಡೋ ಸಂದರ್ಭದಲ್ಲಿ ನಾನು ಮತ್ತಷ್ಟು ಒಂದಷ್ಟು ವಿಚಾರಗಳನ್ನು, ಸೈನ್ಸ್ ಏನಾಗುತ್ತೆ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಏನು ಇಂಪ್ರೂವೈಸ್ ಆಗುತ್ತೆ, ನೆಕ್ಸ್ಟ್ ಫರ್ದರ್ ಕನ್ಸ್ಟ್ರಕ್ಷನ್ ಏನಾಗುತ್ತೆ, ಅದನ್ನೆಲ್ಲ ನಾವು ಸ್ಟಡಿ ಮಾಡ್ತಾ ಮುಂದೆ ಹೋಗ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಕನ್ಸ್ಟ್ರಕ್ಷನಲ್ಲಿ ಬದಲಾವಣೆಗಳಾಗ್ತಾ ಇರೋದನ್ನೆಲ್ಲ ಸೆಲ್ಫ್ ಸ್ಟಡಿ ಮಾಡ್ತಾ ಇದ್ದೀವಿ. ಒಂದಷ್ಟು ವಿಚಾರಗಳನ್ನು ನಾವು ಸೆಮಿನಾರ್ಗಳನ್ನು ಅಟೆಂಡ್ ಮಾಡಿಕೊಂಡು ಹೊಸ ಹೊಸ ಟೆಕ್ನಾಲಜಿಯನ್ನು ಫಾಲೋ ಮಾಡ್ತಾ ಇದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕನ್ಸ್ಟ್ರಕ್ಷನ್ ಮೆಥಡಲ್ಲಿ ಏನಂದರೆ ಎಕೋ ಫ್ರೆಂಡ್ಲಿ ಕನ್ಸ್ಟ್ರಕ್ಷನ್ಸ್ ಆಗಬೇಕು, ಮತ್ತು ಕಾಸ್ಟ್ ಕಟಿಂಗ್ ಸ್ವಲ್ಪ ಕಡಿಮೆ ವೆಚ್ಚದಲ್ಲಿ ಗುಣಮಟ್ಟದ ಮತ್ತು ಗುಣಮಟ್ಟದ ಜೊತೆಗೆ ಒಳ್ಳೆ ಮಾಡರ್ನ್ ಡಿಸೈನ್ಸ್ ಬರೋಂಥ ಮನೆಗಳನ್ನು ಒಳ್ಳೆ ಇಂಟೀರಿಯರ್ ಮಾಡೋದನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಮುಂದೆನೂ ಸಾಕಷ್ಟು ಗುರಿಗಳು ಹೊಂದಿದ್ದೀವಿ. ಇದರ ಜೊತೆಗೆ ಸಾಮಾಜಿಕವಾಗಿ ನಮ್ಮಷ್ಟು ಒಂದಷ್ಟು ಸೋಷಿಯಲ್ ಸರ್ವಿಸ್ ಆ್ಯಕ್ಟಿವಿಟೀಸು ಮಾಡ್ತಾ ಇದ್ದೀವಿ. ಅದ್ರ ಜೊತೆ ಮುಂದುವರ್ಸ್ಕೊಂಡು ಹೋಗಬೇಕು. ಸೊ ನಮ್ಮ ಮೈತ್ರೇಯ ಕನಸು ಏನಂದರೆ, ಪ್ರತಿಯೊಬ್ಬರಿಗೂ ಒಂದು ಸೂರಾಗಬೇಕು, ಪ್ರತಿಯೊಬ್ಬರ ಜೊತೆಲಿ ಬೆಳಿಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಮೈತ್ರೇಯ ಇವತ್ತು 5 ವರ್ಷದ ಇದನ್ನು ಕೇವಲ ಒಂದು ಪಯಣ ಅಷ್ಟೇ, ಇದು ಯಶಸ್ಸು ಅಂತ ನಾನು ತಿಳ್ಕೊಳ್ಳಲ್ಲ, ಒಂದು ಪಯಣ. ಈ 5 ವರ್ಷ ಮುಗಿದಿದೆ ಒಂದು ಪಯಣ.
ಮುಂದಿನ ದಿನಗಳಲ್ಲಿ 15 ಆಗ್ಬೋದು, 20 ಆಗ್ಬೋದು, 50 ಆಗ್ಬೋದು. ಈ ಮೈತ್ರೇಯ ಜರ್ನಿ, ಈ ಪ್ರಯಾಣ ಏನಿದೆ ಮುಂದುವರಿಯುತ್ತೆ. ಇದಕ್ಕೆ ನಮಗೇನಂದರೆ ಕ್ಲೈಂಟ್ಸ್ ಆಗಿರ್ಬೋದು, ಸಪೋರ್ಟಿವ್ಸ್ ಆಗಿರ್ಬೋದು, ಯಾರೇ ಇದ್ರೂ ನಮ್ಮ ಜೊತೆಗೆ ಬರ್ತಾ ಇದ್ದೀರಲ್ಲ, ನಮ್ಮನ್ನು ಬೆಳೆಸ್ತಾ ಇದ್ದೀರಾ, ನೀವೆಲ್ಲರೂ ನಮ್ಮ ಜೊತೆಲಿ ಹೀಗೆ ಇರಬೇಕು. ಈ ಮೈತ್ರೇಯ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ಹಾಗಾಗಿ ನೀವೆಲ್ರಿಗೂ ನನ್ನ ಈ 5 ವರ್ಷದ ಏನು 5 ಇಯರ್ಸ್ ಮೈಲ್ ಸ್ಟೋನ್ ಸೆಲೆಬ್ರೇಷನ್ ಅಂತ ಏನು ಮಾಡ್ತಾಯಿದ್ವಿ, ಅದರ ಈ ಕಾರ್ಯಕ್ರಮದ ವಿಶೇಷವಾಗಿ ಎಲ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಿಮ್ಮ ಜೊತೆ ನಾವು ಇರ್ತೀವಿ, ನಮ್ಮ ಜೊತೆ ನೀವು ಇರಿ. Thanks everyone.